News18 ಅಖಾಡಕ್ಕೆ ಸ್ವಾಗತ. ನಾನು ಹರಿಪ್ರಸಾದ್. ಇವತ್ತಿನ ಅಖಾಡದಲ್ಲಿ ಬಹಳ ಮುಖ್ಯವಾಗಿ ST ನಿಗಮದಲ್ಲಿ ನಡೆದಿರುವಂತಹ ಅವ್ಯವಹಾರ, ಈಗ ನಡೀತಾ ಇರುವಂತಹ ಇಡಿಯ ತನಿಖೆ ಯಾವ ಸ್ವರೂಪದಲ್ಲಿ ಸಾಗ್ತಾ ಇದೆ, ಈ ಎಲ್ಲ ವಿಚಾರಗಳು ಮತ್ತು ಇದರ ಸುತ್ತಲೂ ನಡೀತಾ ಇರುವಂತಹ ರಾಜಕೀಯ, ಇದರ ಬಗ್ಗೆ ವಿಸ್ತೃತವಾದಂತಹ ಚರ್ಚೆಯನ್ನು ನಡೆಸೋಣ. ಅದಕ್ಕಿಂತ ಮುಂಚಿತವಾಗಿ ಇವತ್ತಿನ ಹೆಡ್ಲೈನ್ಸ್ ಅನ್ನು ನಿಮಗೆ ತೋರಿಸ್ತೀನಿ. ST ನಿಗಮದ ಕಚೇರಿಯಲ್ಲಿ ED ಶೋಧ ಮುಕ್ತಾಯ, ಮಹಜರು ಪ್ರಕ್ರಿಯೆ ಮುಗಿಸಿ ದಾಖಲೆಗಳ ವಶ. ಅತ್ತ ರಾಯಚೂರಲ್ಲಿ ದದ್ದಲ್ ಸಂಬಂಧಿಕರ ವಿಚಾರಣೆ. ನಾಗೇಂದ್ರ ಆಪ್ತ ಸಹಾಯಕರನ್ನ ಕರೆದೊಯ್ದ ED ಟೀಮ್, ದದ್ದಲ್ ಸಂಬಂಧಿಕ ಕಾರ್ತಿಕ್ ಕೂಡ ವಶಕ್ಕೆ. 36 ಗಂಟೆಗಳ ತಪಾಸಣೆಯಲ್ಲಿ ಮಹತ್ವದ ಕಡತಗಳ ಜಪ್ತಿ. ಮೂಡ ಹಗರಣ ವಿರುದ್ಧ ನಾಳೆ ಬಿಜೆಪಿ ಪ್ರತಿಭಟನೆ. ಅಹಿಂದ ನಾಯಕ ಸಿಎಂ ಆಗಿರುವ ಕಾರಣಕ್ಕೆ ಟಾರ್ಗೆಟ್ ಎಂದ ಸಿದ್ದರಾಮಯ್ಯ, ಪ್ರತಿಪಕ್ಷಗಳ ಆರೋಪಗಳಿಗೆ ತಿರುಗೇಟು. ದರ್ಶನ್ ಅರೆಸ್ಟ್ ಆಗಿ ಇಂದಿಗೆ ಒಂದು ತಿಂಗಳು, ಜೈಲೂಟ ಒಗ್ಗದೆ ಚಕ್ರವರ್ತಿ ಪರದಾಟ. ಸ್ನೇಹಿತ ಶಿವಕುಮಾರ್ ಕಂಡು ದಾಸ ಕಣ್ಣೀರು. ಅಂಬಾನಿ ಮನೆಯಲ್ಲಿ ಕಳೆಗಟ್ಟಿದ ಮದುವೆ ಸಂಭ್ರಮ. ನಾಳೆ ಅನಂತ ರಾಧಿಕಾ ಅದ್ಧೂರಿ ವಿವಾಹ ಮಹೋತ್ಸವ. ಮುಂಬೈನತ್ತ ಗಣ್ಯರ ದಂಡು.